ನೀವು ನೋಡ್ತಾ ಇದ್ದೀರಿ ಸುಂದರವಾದ ಕೆರೆಯ ಪ್ರದೇಶ. ತುಂಬ ಇಷ್ಟ ಆಯಿತು. ಹಾಗಾಗಿ ಒಂದು ಸ್ವಲ್ಪ ಹೊತ್ತು ಲೈವ್ ಮಾಡೋಣ ಅಂಥೇಳಿ ಬಂದೆ. ತುಂಬ ಚೆನ್ನಾಗಿದೆ. ರಾಮ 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 ಸೀತಾ ರಾಮ ಎನ್ನಿರೋ, ರಾಮ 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 ಸೀತಾ ರಾಮ ಎನ್ನಿರೋ, ರಾಮ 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 ಸೀತಾ ರಾಮ ಎನ್ನಿರೋ. GP brother ಹೇಗಿದ್ದೀರಿ? ಶಿವಪ್ರಸಾದ್, ಬಹಳ ದಿನ ಆಯಿತು, ಚೆನ್ನಾಗಿದ್ದೀರಾ? ಹಾಯ್ ಅಂತಿದ್ದೀರ. ಆತ್ಮೀಯ ಸ್ವಾಗತ ನನ್ನ ಲೈವ್ಗೆ ಶಿವಪ್ರಸಾದ್. ಹೇಗಿದ್ದೀರಿ? ಗುಡ್ ಮಾರ್ನಿಂಗ್ ಅಮ್ಮ ಅಂತಿದ್ದಾರೆ. ಹಾಂ, ಮಗಳು ಚೆನ್ನಾಗಿದ್ದಾಳ? ಹಾಂ, ಶುಭೋದಯ ನಿಮಗೂ ಕೂಡ. ತುಂಬ ಚೆನ್ನಾಗಿದ್ದೀನಿ ಅಂತೀರಾ? ಹಾಂ, ಚೆನ್ನಾಗಿರಿ. ಮಗಳು ಹೇಗಿದ್ದಾಳೆ? ಸ್ವಾಮಿ ಬಂದರು, ಆತ್ಮೀಯ ಸ್ವಾಗತ. ಹಾಯ್ ಈಶಮ್ಮ ಅಂತಿದ್ದಾರೆ. ರೋಲೆಕ್ಸ್ ಬಂದರು, ತುಂಬ ಹೃದಯದ ಆತ್ಮೀಯ ಸ್ವಾಗತ ನಿಮಗೆ ರೋಲೆಕ್ಸ್ ಅವರೇ, ಸ್ವಾಮಿ ಅವರೇ. ನಮಸ್ಕಾರ, ಶುಭೋದಯ, ಶುಭ ದಿನ. ಆರಾಮ ಇದ್ದೀರಿ? ಹಾಂ, ಆರಾಮಿದ್ದೀನಿ ಸ್ವಾಮಿ ಅವರೇ, ನೀವು ಹೇಗಿದ್ದೀರಿ? ರೋಲೆಕ್ಸ್, ನೀವು ಹೇಗಿದ್ದೀರಿ? ಈಶಮ್ಮ ಅಂತಿದ್ದೀರಿ, ತುಂಬ ಹೃದಯದ ಧನ್ಯವಾದ. ಹಾಂ, ಚೆನ್ನಾಗಿದ್ದೇನೆ, ಚೆನ್ನಾಗಿದ್ದೇನೆ. ಹ್ಮ್. ವಿಲಾಸಿನಿ ಬ್ಯೂಟಿ, ಆತ್ಮೀಯ ಸ್ವಾಗತ. ಹೇಗಿದ್ದೀರಿ ವಿಲಾಸಿನಿ?
ಬೆಂಗಳೂರಿಂದ ಹೊರಗಡೆ ಬಂದಿದ್ದೆ ಯಾವುದೋ ಒಂದು ಫಂಕ್ಷನ್ಗೆ. ಹಾಗಾಗಿ ಇಲ್ಲಿ ಕೆರೆ ಇತ್ತು, ತುಂಬ ಚೆನ್ನಾಗಿತ್ತು. ಹಾಗಾಗಿ ನಾನು ಲೈವ್ ಮಾಡೋಣ ಅಂಥೇಳಿ ಬಂದೆ. ಧ್ವನಿ ಕೇಳಿ ಬಹಳ ದಿನ ಆಗಿತ್ತಾ? ಹೌದು ಸ್ವಾಮಿಯವರೇ, ನಾನು ಲೈವ್ ಮಾಡ್ತಾ ಇರಲಿಲ್ಲ, ತುಂಬ ಕಡಿಮೆ. ವಿಡಿಯೋಗಳು ಯಾವುದು ಇಲ್ಲದೆ ಇರುವಾಗ ಮಾಡ್ತೀನಿ ಒಮ್ಮೆ ಅಷ್ಟೇ. ಸೂಪರ್ ಇದೆ ಅಂತಿದ್ದಾರೆ ವಿಲಾಸಿನಿಯವರು. ಚೆನ್ನಾಗಿದೆ. ಬೇಸಿಗೆನಲ್ಲಿ ನೀರಿರೋದೇ ಅಪರೂಪ. ಈ ಕೆರೆಯಲ್ಲಿ ನೀರಿತ್ತು, ಹಾಗಾಗಿ ಬಂದೆ. ಯಾವ ಊರು ಅಂತಿದೆ? ಇದು ತುಮಕೂರು ಹತ್ರ ಒಂದು ಹಳ್ಳಿ. ಒಂದು ಫಂಕ್ಷನ್ಗೆ ಬಂದಿದ್ದೆ, ಹಾಗಾಗಿ ಇಲ್ಲೇ ಲೈವ್ ಮಾಡೋಣ ಅಂತ ಹೇಳಿ. ಬೆಟ್ಟ ನೋಡಿ, ಕೆರೆಯಲ್ಲಿ ಎಷ್ಟು ಚಂದ ಕಾಣ್ತದೆ. ಹಾ, ಇಲ್ಲಿ ಸುತ್ತಲೂ ಬೆಟ್ಟಗಳಿವೆ. ಬೆಟ್ಟ ಗುಡ್ಡ. ಈ ಜಾಗ ನೋಡಕ್ಕೆ ತುಂಬಾ ಇಷ್ಟ. ನಾನು ಈ ಕಡೆ ಬಂದ್ರೆ ಒಂದ್ ಗಂಟೆ ಇಲ್ಲೇ ಇದ್ಬಿಟ್ಟು ಹೋಗೋದು ನೋಡ್ಕೊಂಡು. ಹೀಗೆ ಬನ್ನಿ ಮೊನಹತೆ. ಹಾ, ಸ್ವಾಮಿ ಬನ್ನಿ ಅಂತ ಹೇಳ್ತಾ ಇದಾರೆ ಲೈವ್ಗೆ. ಹಾ, ಬರೋಣ ವಿಲಾಸಿನಿ ಅವರೇ. ಹಾ, ಹೌದು ಹೌದು. ತುಂಬಾ ಚೆನ್ನಾಗಿದೆ. ಹಾ ಹೌದು, ಪ್ರತಿಯೊಂದಕ್ಕೂ ನೆರಳಿರುತ್ತೆ. ಅದು ನೀರಿನ ಅಲುಗಾಟ ಇಲ್ಲ, ನಿಂತಿದೆ ಅಲ್ವಾ, ಹಾಗಾಗಿ ಚೆನ್ನಾಗಿದೆ, ಶುದ್ಧವಾಗಿದೆ. ಹಸು ಕರುಗಳಿಗೆ ಮಾತ್ರ ಬಳಸ್ತಾರೆ, ಇನ್ನೇನು ಬಟ್ಟೆ ಒಗೆಯೋದು ಆ ಥರದ್ದೆಲ್ಲ ಏನು ಮಾಡಲ್ಲ. ಹಸುಗಳಿಗೆ ನೀರು ಮತ್ತೆ ಜಮೀನುಗಳಿಗೆಲ್ಲ ನೀರು ಬಿಡ್ತಾರೆ ಇದರಲ್ಲಿ. ತುಂಬಾ ಚೆನ್ನಾಗಿದೆ. ಆ ದಂಡೆ ಸುತ್ತ ಹುಲ್ಲುಗಳು ಎತ್ತರವಾಗಿ ಬೆಳ್ಕೊಂಡಿದೆ. ಕೆರೆಯಿಂದ ಆಚೆಗೆ ರಸ್ತೆ ಇದೆ. ಆ ನೆರಳು ಒಂದೇ ನಮ್ ಜೊತೆಲಿ ಇರೋದು ಅಂತ ಹೇಳ್ತಾ ಇದ್ದಾರೆ ರೋಲೆಕ್ಸ್ ಅವರು. ಹಾ, ನಮ್ ಜೊತೆಲಿ ಸದಾ ಇರೋದು ಅದೇ. ಸೂಪರ್ ಸೂಪರ್ ಮಸ್ತ್. ಹ್ಮ್, ಸೂಪರ್ ಲೈವ್.
ಏನೋ ಒಂಥರ ನೆಮ್ಮದಿ. ನೀರುಗಳನ್ನ, ಬೆಟ್ಟ ಗುಡ್ಡಗಳನ್ನ, ಗಿಡಗಳನ್ನ ನೋಡ್ತಾ ಇದ್ರೆ ನಮ್ಮನ್ನೆಲ್ಲ ನಾವೇ ಮರ್ತು ಹೋಗ್ಬಿಡ್ತೇವೆ. ಪ್ರಕೃತಿ ಜೊತೆಗೆ ಇದ್ದಷ್ಟು ಎಲ್ಲ ಚಿಂತೆಗಳು ಮರ್ತು ಹೋಗ್ಬಿಡುತ್ತೆ. ಬೆಂಗಳೂರು ದೊಡ್ಡ ಕೆರೆ ನುಂಗಿ ಆಗಿದೆ ಅಕ್ಕ ಅಂತಿದ್ದಾರೆ. ಹೌದಲ್ವಾ? ಬೆಂಗಳೂರಿನಲ್ಲಿ ಎಲ್ಲ ಕೆರೆಗಳು ಮುಚ್ಚಿಬಿಟ್ಟು ಹಾಗಾಗಿ ಮನೆ ಒಳಗೆಲ್ಲ ನೀರು ನುಗ್ಗುತ್ತೆ. ಆ ಜಾಗದಲ್ಲಿ ಸೈಟ್ ಮಾಡ್ಬಿಡ್ತಾರೆ. ಆಮೇಲೆ ಅಲ್ಲಿ ತಗೊಂಡಿರೋರು ತಗ್ಗು ಪ್ರದೇಶದಲ್ಲಿ ಮಾಡಿರೋದ್ರಿಂದ ಮನೆ ಒಳಗಡೆ ಎಲ್ಲ ನೀರು ನುಗ್ಗಿಬಿಡುತ್ತೆ. ತಿಂಡಿ ಕಾಫಿ ಟೀ ಮಾಡಿದ್ರಮ್ಮ ಅಂತ. ಹಾ, ಆಯ್ತು, ಎಲ್ಲ ಆಯ್ತು. ಇನ್ನು ವಾಪಸ್ ಬೆಂಗಳೂರಿಗೆ ಹೊರಡ್ಬೇಕು. ದಾರಿನಲ್ಲಿ ನಾನು ಇಳಿದ್ಬಿಟ್ಟು ಇದನ್ನ ಸ್ವಲ್ಪ ನೋಡ್ಕೊಂಡು 1 ಗಂಟೆ 2 ಗಂಟೆ ಹೊತ್ತು ಇಲ್ಲೇ ಇದ್ಬಿಟ್ಟು ಆಮೇಲೆ ಬರ್ತೀನಿ. ನೀರ್ ನೋಡೋದೇ ಒಂದು ಖುಷಿ. ಹೌದು. ಪಾವಗಡ ಸೈಡಲ್ಲಿ ಈ ತರ ಗುಡ್ಡ ಬೆಟ್ಟ ಇರುತ್ತೆ. ಹೌದಾ? ಹಾ, ಪಾವಗಡ ಇಲ್ಲಿ ಸುತ್ತಮುತ್ತ ಬೆಟ್ಟ ಗುಡ್ಡಗಳು ಜಾಸ್ತಿ. ಮಧುಗಿರಿನಲ್ಲೂ ಸ್ವಲ್ಪ ಬೆಟ್ಟ ಇದೆಯಲ್ಲ, ಏಕಶಿಲಾ ಬೆಟ್ಟ, ಅದೇ ಸಾಲಿನಲ್ಲೇ ಬರುತ್ತೆ ಪಾವಗಡ, ಶಿರಾ, ಈ ಕಡೆ ಎಲ್ಲ ದೇವರಾಯನ ದುರ್ಗ. ಸ್ವಲ್ಪ ಇದು ತುಮಕೂರು ತಾಲೂಕು ಬೆಟ್ಟ ಗುಡ್ಡ ಕೆರೆಗಳೆಲ್ಲ ಜಾಸ್ತಿ ಇದೆ, ತುಂಬಾ ಕೆರೆಗಳಿದೆ. ಹ್ಮ್ ಹ್ಮ್ ತುಂಬಾ ಖುಷಿ ಆಯ್ತು ಕೆರೆ ನೋಡಿ ಅಂತಿದ್ದಾರೆ. ಹಾ, ಚೆನ್ನಾಗಿರುತ್ತೆ. ಆಮೇಲೆ ಮಾರಿ ಕಣಿವೆ ಇನ್ನೂ ಸ್ವಲ್ಪ ಮುಂದೆ ಹೋದ್ರೆ ಮಾರಿ ಕಣಿವೆ ಇದೆ ಆ ಕಡೆ ಚಿತ್ರದುರ್ಗ ದಾರಿನಲ್ಲಿ. ಹೋಗ್ತಾ ಇರ್ತೀನಿ ನಾನು. ಕೆರೆ ನೀರು ಎಲ್ಲೆಲ್ಲ ಸಿಕ್ಕರೆ ಹುಡ್ಕೊಂಡು ಹೋಗೋದು. ಮಾರಿ ಕಣಿವೆಗೆ ಹೋಗಿಲ್ಲ, ಇನ್ನೊಮ್ಮೆ ಹೋಗ್ಬೇಕು. ತುಂಬಾ ಚೆನ್ನಾಗಿದೆ ಮಾರಿ ಕಣಿವೆ. ಹಾ, ಹೌದಾ? ಚಿಕ್ಕವರಾ? ಹ್ಮ್, ನನಗೂ ಗೊತ್ತಿಲ್ಲ. ಹಾ, ಮೂಡಲ್ ಕುಣಿಗಲ್ ಕೆರೆ, ಹಾ, ಅದು ಚೆನ್ನಾಗಿದೆ. ಹೌದಲ್ವಾ? ಹಾಡು ಎಷ್ಟು ಚೆನ್ನಾಗಿದೆ. ನಾನು ಯಾವ್ದೋ ಹಾಡು ಮರ್ತೋಗಿದ್ದೀನಿ ಅನ್ಕೊಂಡೆ. ಖಂಡಿತ ಆ ಹಾಡು ಒಂದ್ಸರಿ ಹಾಡ್ಬೇಕು. ರೋಲೆಕ್ಸ್ ಅವ್ರು ನೆನಪು ಮಾಡಿದ್ದು ಒಳ್ಳೇದೇ ಆಯ್ತು. ಅದೆಷ್ಟು ಅದ್ರ ಮೇಲೆ ಒಂದು ಹಾಡು ಕಟ್ಟಿಬಿಟ್ಟಿದ್ದಾರೆ, ಅಷ್ಟು ಚೆನ್ನಾಗಿದೆ ಅದು ಅಂತ. ಮೂಡಲ್ ಕುಣಿಗಲ್ ಕೆರೆ ನೋಡೋ ಕೊಂದೈವೋಗ ಮೂಡಿ ಬರ್ತಾನ ಚಂದಿರಾಮ ತನ್ನಂದನೈ ಮೂಡಿ ಬರ್ತಾನ ಚಂದಿರಾಮ ಅಂತ. ಹ್ಮ್. ಮೂಡಲ್ ಕುಣಿಗಲ್ ಕೆರೆ ನೋಡೋ ಕೊಂದೈವೋಗ ಮೂಡಿ ಬರ್ತಾನ ಚಂದಿರಾಮ ತನ್ನಂದನೈ ಮೂಡಿ ಬರ್ತಾನ ಚಂದಿರಾಮ ಅಂತ ಇದೆ. ಸಾಹಿತ್ಯ ನೆನಪಿಲ್ಲ. ಚೆನ್ನಾಗಿದೆ ಹಾಡು ಅದು. ಚಿಕ್ಕವರಿರುವಾಗ ಕಾಲೇಜುಗಳಲ್ಲಿ, ಹೈಸ್ಕೂಲ್ಗಳಲ್ಲಿ ಇದನ್ನೇ ಒಂದು ಡ್ಯಾನ್ಸ್ ಮಾಡ್ತಾ ಇದ್ರು. ನಾನು ಜನಪದ ಗೀತೆ ಹಾಡುವಾಗ ನಾನು ಭಾಗವಹಿಸ್ತಾ ಇದ್ದೆ. <laughs> ಸೂಪರ್ ಅಂತಿದ್ದಾರೆ. ಹಾ, ತುಂಬಾ ಚೆನ್ನಾಗಿದೆ. ಮೂಡಲ್ ಕುಣಿಗಲ್ ಕೆರೆ ಅಂದ್ರೆ ಕುಣಿಗಲ್ ಕೆರೆನೇ ಅದು. ಅಲ್ಲೇ ಹೋಗಿ ನಾನು ಹಾಡು ಹಾಡ್ಬೇಕು ಅಂತ ಇಷ್ಟ. ಅಲ್ಲೇ ಆ ಕೆರೆ ತಕ್ಕೊಂಡು ಅಲ್ಲೇ ಹಾಡ್ಬಿಟ್ಟು ರೆಕಾರ್ಡ್ ಮಾಡ್ಬೇಕು ಅಂತ. ಚೆನ್ನಾಗಿದೆ ಅದು ಕುಣಿಗಲ್ ಕೆರೆ. ಯಡಿಯೂರು ದೇವಸ್ಥಾನಕ್ಕೆ ಹೋಗ್ತೀವಲ್ವಾ, ಯಡಿಯೂರು ದೇವಸ್ಥಾನಕ್ಕೆ ಹೋಗ್ತಾ ಇರ್ತೀವ ಅವಾಗವಾಗ. ಅಲ್ಲಿಂದ ಒಂದ್ ಸ್ವಲ್ಪ ಹಿಂದೆ ಮುಂದೆ ಇದೆ ಅನ್ಸುತ್ತೆ ಅದು ಕುಣಿಗಲ್ಲು. ಅಲ್ಲಿ ಚೆನ್ನಾಗಿದೆ. ನಿಮ್ಮ ಧ್ವನಿಯಲ್ಲಿ ಚಂದ ಅಂತಿದ್ದಾರೆ. ಧನ್ಯವಾದ ಸ್ವಾಮಿಯವರೇ. ಕುಣಿಗಲ್ ಕೆರೆ ಅಂದ್ರೆ ಅವಾಗ ಭಾರಿ ಅಷ್ಟ್ ಚೆನ್ನಾಗಿದೆಯೋ ಏನೋ ಕೆರೆ, ನಾನು ನೋಡಿಲ್ಲ. ಕುಣಿಗಲ್ಲು ರೋಡಲ್ಲಿ ಹೋಗ್ಬೇಕಾದ್ರೆ ನೋಡ್ತೀವಿ, ಕೆರೆ ಅಷ್ಟು ಕಾಣಿಸಲ್ಲ ಅನ್ಸುತ್ತೆ. ಹೋಗಿ ನೋಡ್ಕೊಂಡ್ ಬರ್ಬೇಕು. ಹಾ, ಮಾಡ್ತೀನಿ. ನಂದು ಹಾಡಿಂದೇ ಒಂದು ಚಾನೆಲ್ ಇದೆ ರೋಲೆಕ್ಸ್ ಅವರೇ, ಅದ್ರಲ್ಲಿ ಹಾಡಿದೀನಿ, ನಿಮ್ಗೆ ಗೊತ್ತಿದೆಯೋ ಇಲ್ವೋ ಗೊತ್ತಿಲ್ಲ ಅದು. ಚಿತ್ರಾನ್ನ ಮ್ಯೂಸಿಕ್ ಅಂತ ಹೇಳಿ ಅದರಲ್ಲಿ ಒಂದ್ 30 ಹಾಡು ಹಾಡಿದೀನಿ, 33 ಹಾಡು ಹಾಡಿದೀನಿ. ಒಮ್ಮೆ ನೋಡಿ, ಚಿತ್ರಾನ್ನ ಮ್ಯೂಸಿಕ್ ಅಂತ ಚಾನೆಲ್ ಹೊಡೆದ್ರೆ ಬರುತ್ತೆ. ಅದರಲ್ಲಿ ಹಾಡುಗಳಿದೆ, ನಾನು ಬರೀ ಹಾಡುಗಳಿದೆ, ಜಾಸ್ತಿ ರಾಜ್ಕುಮಾರ್ ಹಾಡುಗಳು ಹಾಡಿದೀನಿ. ಆದ್ರೆ ಒಮ್ಮೆ ಕೇಳಿ. ತುಮಕೂರಲ್ವಾ? ಹಾ ಹೌದು, ತುಮಕೂರು ಜಿಲ್ಲೆ, ತುಮಕೂರು ಜಿಲ್ಲೆನೇ ಅದು. ಕುಣಿಗಲ್ ಯಡಿಯೂರ್ ಹತ್ರ ಅನ್ಸುತ್ತೆ ಅದು. ಯಡಿಯೂರ್ ಹತ್ರ ಹೋಗ್ಬಹುದು. ಯಡಿಯೂರು ದೇವಸ್ಥಾನಕ್ಕೆ ಭೇಟಿ ಕೊಡಕ್ ಹೋದ್ರೆ ಕುಣಿಗಲ್ ಹತ್ರ ಆಗುತ್ತೆ. ಅದು ನೀರ್ ಇದೆಯೋ ಇಲ್ಲೋ ಅಂತ ನಮ್ಗೆ ಗೊತ್ತಾಗಲ್ಲ. ಅದನ್ನ ಯಾರಾದ್ರೂ ಹತ್ರ ಇದ್ರೆ ಕೇಳ್ಕೊಂಡು ಆಮೇಲೆ ಹೋಗ್ಬೇಕು ನೀರಿದ್ದಾಗ. ಹಾ ಹೌದು, ಅದು ತುಮಕೂರ್ಗೆ ಸೇರ್ಕೊಳ್ಳುತ್ತೆ ಕುಣಿಗಲ್ಲು. ಹ್ಮ್ ಹ್ಮ್ ಧನ್ಯವಾದ ರೋಲೆಕ್ಸ್ ಅವರೇ, ಸ್ವಾಮಿ ಅವರೇ, ವಿಲಾಸಿನಿ, ಶಿವಪ್ರಸಾದ್ ಅವರೇ. ಎಷ್ಟೊತ್ತು ಭಾಗವಹಿಸಿದ್ದೀರಾ, ನಿಮ್ಮ ಬೆಳಗಿನ ಅಮೂಲ್ಯವಾದ ಸಮಯವನ್ನ ನನಗೆ ಕೊಟ್ಟಿದ್ದೀರಿ. ಧನ್ಯವಾದಗಳು ನಿಮ್ಮೆಲ್ರಿಗೂ ಕೂಡ. ತಿಂಡಿ ಅವಲಕ್ಕಿ ಮಾಡಿದ್ರು ಮನೇಲಿ. ಮಂಜುನಾಥ್ ಬಂದ್ರು. ಅವಲಕ್ಕಿ ತಿಂದು ಕಾಫಿ ಕುಡ್ದು ಹೊರಟೆ, ಫಂಕ್ಷನ್ ಬಂದಿದ್ದೆ. ಹಾ ಆಯ್ತು, ಉಪಹಾರ ಆಯ್ತು ಸ್ವಾಮಿಯವರೇ, ಆಯ್ತು. ಮಂಜು ಆತ್ಮೀಯ ಸ್ವಾಗತ. ಹೇಗಿದ್ದೀರಿ? ಲೈವ್ ಮಾಡೋದು ಕಡಿಮೆ, ಕೆರೆ ನೋಡ್ಬಿಟ್ಟು ಇಷ್ಟ ಆಯ್ತು. ಅಮ್ಮ ಅಮ್ಮ ಅಂಥೇಳಿ ನಿರಂತರ ಮೆಸೇಜ್ ಮಾಡ್ತಾ ಇದ್ದಾರೆ ಮಂಜೂರು. ಧನ್ಯವಾದ ಮಂಜೂರೇ. ನಾನು ಅಂಗಡಿಯಲ್ಲಿ ಇದ್ದೇನೆ. ಹೌದಾ, ಅಂಗಡಿ ಇದೆಯಾ? ಹಾ ಹೌದು, ಸೂಪರ್ ಅಂತಿದ್ದಾರೆ ಮಂಜೂರು. ಆತ್ಮೀಯ ಸ್ವಾಗತ ಮಂಜು. ವಿಡಿಯೋಗಳನ್ನ ಹಾಕಿ ಮಂಜೂರೇ. ಇನ್ನೊಂದು ಸ್ವಲ್ಪ ವಿಡಿಯೋಗಳನ್ನ ಹಾಕಿ.
ಇಷ್ಟೊತ್ತು ಭಾಗವಹಿಸಿದ ನಿಮಗೆಲ್ಲ ತುಂಬ ಹೃದಯದ ಧನ್ಯವಾದಗಳು.
ಹೊರಟಮ್ಮ ಬೆಂಗಳೂರಿಗೆ?
ಹಾ.
ನಮ್ಮ ಹುಡುಗ ಹೇಳಿದ ಗಾಡಿ ಬಿಟ್ಟು ಬರೋಣ.
ಇಲ್ಲ, ಹಂಗೆ ನಡ್ಕೊಂಡು ಹೋಗ್ತೀನಿ.
ಬಾ, ಬರ್ತೀನಿ ನಾವು.
ಹ್ಞೂ, ಇನ್ನೂ ಲೇಟ್ ಅಣ್ಣ, ಹೊರಡಿ. ಸರಿಯಮ್ಮ ಅಂತ ಹೇಳ್ತಾ ಇದ್ದಾರೆ ಮಂಜವರು. ಧನ್ಯವಾದ. ತಿಂಡಿ ಆಯ್ತಾ ಎಲ್ರದ್ದು? ಮಂಜು, ತಿಂಡಿ ಆಯ್ತಾ ನಿಮ್ದು? ಸ್ವಾಮಿಯವರೇ, ನಿಮ್ದಾಯ್ತಾ? ಕೆರೆಗಳು ಶುದ್ಧ ಮಾಡಿದ್ರೆ ಇನ್ನೂ ಎಷ್ಟು ಚಂದ ಕಾಣುತ್ತಲ್ಲ. ಹಾ, ಇಲ್ಲಿ ಯಾರೂನು ಗಲೀಜ್ ಮಾಡಕ್ ಬಿಡ್ತಾ ಇಲ್ಲ. ಹಸುಗಳಿಗೆ ನೀರು ಕೊಡಿಸ್ಬೋದಷ್ಟೇ. ಆಮೇಲೆ ಈ ಜಮೀನಿಗೆ ಹೋಗುತ್ತೆ ಇದೆಲ್ಲ. ಸುತ್ತಲೂ ಹಾಗೆ ಬಿಟ್ಕೊಂಡಿದ್ದಾರೆ, ಜಾಸ್ತಿ ಎಲ್ಲೂ ಬಿಡ್ದೇನೆ. ಏನಕ್ಕೆ ಅಂದ್ರೆ ಇಡೀ ಊರಿಗೆ ಬಾವಿಗಳಲ್ಲಿ ಎಷ್ಟೆಷ್ಟು ನೀರುಗಳು ಬಾವಿಗಳಿದೆಯೋ ಅಲ್ಲೆಲ್ಲ ನೀರು ಇರುತ್ತೆ ಕೆರೆಯಲ್ಲಿ ನೀರಿದ್ರೆ. ಆಮೇಲೆ ಜಮೀನುಗಳಲ್ಲಿ ಬಾವಿಗಳಿದ್ರೆ ಅದರಲ್ಲೂ ನೀರು ಇರುತ್ತೆ. ಹಾಗಾಗಿ ನೀರನ್ನ ಎಲ್ಲೂ ಬಿಡ್ತಾ ಇಲ್ಲ. ಜಮೀನುಗಳಿಗೂ ಬಿಡ್ತಾ ಇಲ್ಲ, ಹಾಗೆ ಇರ್ಲಿ ಅಂತ ಹೇಳಿ. ಹೌದು, ಅವಾಗವಾಗ ಸರ್ಕಾರದವರು ಇಲ್ಲಿ ಹೂಳು ಎತ್ತುತ್ತಾರೆ, ಮಣ್ಣು ತುಂಬಿಕೊಳ್ಳುತ್ತಲ್ವಾ, ಅದನ್ನೆಲ್ಲ ಹೂಳು ಎತ್ತುತ್ತಾರೆ. ಈ ತುಮಕೂರು ಜಿಲ್ಲೆ ಕೆರೆಗಳನ್ನೆಲ್ಲ ಸ್ವಲ್ಪ ಅಭಿವೃದ್ಧಿ ಮಾಡಿದ್ದಾರೆ ಇತ್ತೀಚೆಗೆ. ತುಂಬಾ ಕೆರೆಗಳಿದೆ ತುಮಕೂರು ಜಿಲ್ಲೆನಲ್ಲಿ, ಬಹಳಷ್ಟು ಕೆರೆಗಳಿದೆ. ಅವಳು ಇತ್ತೀಚೆಗೆ ಸ್ವಲ್ಪ ಸ್ವಲ್ಪ ನೀರು ನಿಂತ್ಕೊಳ್ಳುತ್ತೆ. ಅದು ಹೂಳು ಎತ್ತಿರೋದ್ರಿಂದ ಗೌರ್ಮೆಂಟಿಂದ ಹೂಳೆತ್ತೋದು ಅಂತೇಳಿ ಒಂದು ಕಾರ್ಯಕ್ರಮ ಮಾಡ್ತಾರೆ, ಸ್ಥಳೀಯ ರೈತರಿಗೆಲ್ಲ ಕೆಲಸ ಕೊಡ್ತಾರೆ. ಹಾಗಾಗಿ ಇತ್ತೀಚೆಗೆ ಅಭಿವೃದ್ಧಿ ಕೆಲಸಗಳು ತುಂಬ ನಡೀತಾ ಇದೆ. ರಸ್ತೆ ಅಗಲ ಮಾಡೋದು ಆ ಥರದ್ದೆಲ್ಲ ಇಂಪ್ರೂವ್ ಮಾಡಿದ್ದಾರೆ ತುಮಕೂರು ಜಿಲ್ಲೆನ. ಇಶಕ್ಕ ಹಾಯ್ ಅಂತಿದ್ದಾರೆ. ಮಲೆನಾಡು ಹುಡುಗಿ ಬಂದರು, ಆತ್ಮೀಯ ಸ್ವಾಗತ. ಸುಂದರ ಪ್ರಕೃತಿ ಅಂತಿದ್ದಾರೆ ಆಶಾರಾಣಿ. ನನಗೆ ಬೆಂಗಳೂರು, ತುಮಕೂರು, ಆಮೇಲೆ ಮಧುಗಿರಿ ಹೋಗೋ ದಾರಿ ಇದು. ಹಾಂ, ಮುದ್ದು ಕನಸು ಬಂದರು, ಆತ್ಮೀಯ ಸ್ವಾಗತ ಮುದ್ದು, ಹೇಗಿದ್ದೀರಿ? ಮುದ್ದು ತಮ್ಮ ಹಾಯ್ ಅಂತಿದ್ದಾರೆ. ಯಾವ ಕೆರೆ ಇದು ಅಂತ ಹೇಳ್ತಾ ಇದ್ದಾರೆ. ಪವಿಗೊಂಬೆ ಬಂದರು, ಆತ್ಮೀಯ ಸ್ವಾಗತ. ಹಾ, ತುಮಕೂರು ಹತ್ರ ಒಂದು ಕೆರೆ ಇದು. ಖುಷಿ ಟೀಚರ್ ಹಾಯ್ ಅಂತಿದ್ದಾರೆ.
ಮುದ್ದು ಕನಸಿನ ಹುಡುಗ. ಹಾಂ, ಆತ್ಮೀಯ ಸ್ವಾಗತ ಮುದ್ದು. ಅಮ್ಮ ನಾನು ಸೂಪರ್, ನೀವು ಹೇಗಿದ್ದೀರಾ ಅಂತಿದ್ದಾರೆ. ಹಾಂ, ಚೆನ್ನಾಗಿದ್ದೇನೆ ಮುದ್ದು, ಚೆನ್ನಾಗಿದ್ದೇನೆ. ಒಂದು ಫಂಕ್ಷನ್ಗೆ ಬಂದಿದ್ದೆ. ಕಾಷ್ಟ ಬಂದರು, ಆತ್ಮೀಯ ಸ್ವಾಗತ, ಹಾಯ್ ಅಂತಿದ್ದಾರೆ. ಮೊದಲ ಬಾರಿಗೆ ನನ್ನ ಲೈವ್ಗೆ ಬಂದಿದ್ದಾರೆ ಕಾಷ್ಟ. ಬ್ಲೂ ಇದೆ ಅಲ್ವಾ. ಗುಂಡಮ್ಮ ಸಿಸ್ ಹಾಯ್ ಅಂತಿದ್ದಾರೆ ಮುದ್ದು ಅವರು. ತಿಂಡಿ ಆಯ್ತಾ ಎಲ್ರದ್ದು? ಆತ್ಮೀಯ ಸ್ವಾಗತ ಮುದ್ದು ಮತ್ತೆ ಕಾಷ್ಟ ಅವ್ರಿಗೆ. ಮುದ್ದು ಬ್ರೋ ಗುಡ್ ಮಾರ್ನಿಂಗ್ ಅಂತಿದ್ದಾರೆ. ತುಂಬ ಹೃದಯದ ಧನ್ಯವಾದಗಳು ನಿಮ್ಮೆಲ್ರಿಗೂ ಕೂಡ. ನನ್ನ ಕೆರೆ ನೋಡಿ ಖುಷಿ ಆಗ್ಬಿಟ್ಟು ಒಂದು ಸ್ವಲ್ಪ ಅಮ್ಮ ನಮ್ಮಮ್ಮ ಶಂಕರಣ್ಣನ ಅಮ್ಮ ಅಲ್ವೆಲ್ಲ. ಹೊಸ ಕಮೆಂಟ್ ಆಶಾ ಅವರಿಂದ. 9ನೇ ಲೈಕ್ ಅಂತಿದ್ದಾರೆ ಪವಿ. ಪವಿ ಗೊಂಬೆ. ಹೇಗಿದ್ದೀರಾ ಪವಿ? 9ನೇ ಲೈಕ್ ಅಂತಿದ್ದಾರೆ. ಧನ್ಯವಾದ ನಿಮ್ಮೆಲ್ರಿಗೂ ಕೂಡ. ಆಶಾ ಸಿಸ್ ಅಂತ ಮಾತಾಡಿಸ್ತಾ ಇದ್ದಾರೆ ಪವಿಯವರು. ಗುಡ್ ಮಾರ್ನಿಂಗ್ ಅಂತ ಹೇಳ್ತಾ ಇದ್ದಾರೆ ಆಶಾ ಅವರಿಗೆ. ಮಂಜುನಾಥ್ ಅವ್ರು ಮಾತಾಡಿಸ್ತಾ ಇದ್ದಾರೆ. ಪವಿ ಸಿಸ್ ಹಾಯ್ ಅಂತಿದ್ದಾರೆ ಆಶಾ. ಅಮ್ಮ ನಾನು ಸೂಪರ್, ನೀವು ಅಂತಿದ್ದಾರೆ ಪವಿಯವರು. ಹಾಂ, ಹಾಡಿ ಚಂದ, ಇನ್ನೂ ಚಂದ ಹಾಡುಗಳನ್ನ ಹಾಡಿ. ಅಮ್ಮ ಚಿತ್ರಾನ್ನ ಹೇಗೆ ನಡೀತಿದೆ? ಹಾಂ, ಚೆನ್ನಾಗಿ ಹೋಗ್ತಾ ಇದೆ. ನನಗೆ ಹಾಡೋಕ್ಕೆ ಟೈಮ್ ಸಾಲ್ತಾ ಇಲ್ಲ. ಮೊನ್ನೆ ಒಂದು 2000 ಹೋಯ್ತು ಒಂದು ವಾರಕ್ಕೆ. ಇನ್ನೊಂದು 1000 ಹೋಗಿದೆ. ನಾನು ಹಾಡು ಬಿಡಬೇಕಾಗಿತ್ತು ಹಬ್ಬದ ಕೆಲಸಗಳಿಂದ, ನಾನು ಫಂಕ್ಷನ್ ಇತ್ತು ಹಾಗಾಗಿ. ಅಮ್ಮ ಆರೋಗ್ಯ? ಹಾಂ, ಚೆನ್ನಾಗಿದ್ದೀನಿ, ಎಲ್ಲ ನಾರ್ಮಲ್ ಬಂದ್ಬಿಟ್ಟಿದೆ ಮುದ್ದು. ನಿಮ್ಮ ಎಲ್ಲ ಟಿಪ್ಸ್ಗಳನ್ನ ಫಾಲೋ ಮಾಡ್ತೀನಿ, ಸ್ವಲ್ಪ ನಡಿತೀನಿ, ಫುಡ್ಡಲ್ಲಿ ಕಂಟ್ರೋಲ್ ಇದ್ದೀನಿ. ನನಗೆ ಚಿತ್ರಾನ್ನ ಚಾನಲ್ ಮಾಡಿ ಹಾಡು ಪ್ರಾಕ್ಟೀಸ್ ಮಾಡೋಕ್ಕೆ ಶುರು ಮಾಡಿದಾಗಿಂದ ಫುಲ್ ನಾರ್ಮಲ್ ಆಗಿ ಹೋಗ್ಬಿಟ್ಟಿದೆ BP. ಚೆನ್ನಾಗಿದ್ದೇನೆ. ಕ್ರಸ್ ಸಿಸ್ಟರ್ ಹಾಯ್ ಅಂತಿದ್ದಾರೆ. ಒಂದೇ ದಿನಕ್ಕೆ ಒಂದಕ್ಕೆ. ಹಾಂ, ಕಲಮ್ಮ ನನ್ನ ವಿಡಿಯೋಸ್ ಹೌದಾ? ಪವಿಗೊಂಬೆ ಹೌದಾ? ಒಳ್ಳೇದಾಯ್ತು. ಹಾಡಿ, ಹಾಡುಗಳನ್ನ ಕೇಳೋದಕ್ಕೆ ತುಂಬ ಜನ ಇದ್ದಾರೆ. ನಾವು ಹೇಗೆ ಹಾಡಿದ್ರು ಜನ ಇಷ್ಟಪಟ್ಟು ಕೇಳ್ತಾರೆ. ಚೆನ್ನಾಗೇ ಹಾಡ್ಬೇಕಂತ ಏನಿಲ್ಲ, ಚೆನ್ನಾಗಿ ಹಾಡದೇ ಇರೋರ್ದು ತುಂಬ ಚೆನ್ನಾಗಿ ಹೋಗ್ತಾ ಇದೆ ವ್ಯೂಸ್ ಇತ್ತೀಚೆಗೆ. ತುಂಬ ಚೆನ್ನಾಗಿ ಹಾಡೋರ್ದು ಹೋಗ್ತಾ ಇಲ್ಲ. ನಾವು ಸುಮಾರಾಗಿ ಹಾಡ್ತೀವಿ ಅಂದ್ರೂ ಜನ ನೋಡ್ತಾರೆ, ಅದೇ ಖುಷಿ. ನಮ್ಗೆ ಹಾಡು ಬರಲೇಬೇಕಂತ ಏನಿಲ್ಲ, ನಾವು ಶಾಸ್ತ್ರೀಯ ಸಂಗೀತ ಕಲಿಬೇಕಂತನೂ ಇಲ್ಲ. ಎಲ್ಲ ಥರದ ಹಾಡುಗಳನ್ನ ಹೇಗೆ ಹಾಡಿದ್ರು ಇಷ್ಟಪಡೋರು ಇದ್ದಾರೆ. ಹಾಗಾಗಿ ಹಾಡಿ ಎಲ್ರೂ ಹೇಗೆ ಬರುತ್ತಾ ಹಾಗೆ. ಹ್ಞೂ ಅಮ್ಮ ಅಂತಿದ್ದಾರೆ ಪವಿಗೊಂಬೆ. ನಾನು ಇತ್ತೀಚೆಗೆ ನೋಡಿಲ್ಲ, ನೋಡ್ತೇನೆ ಪವಿ ಅವ್ರದ್ದೇ ನಿಮ್ಮ ಹಾಡುಗಳನ್ನ ಕೇಳ್ತೇನೆ. ಕಷ್ಟ ಸೂಪರ್ ಅಂತಿದ್ದಾರೆ. ಧನ್ಯವಾದಗಳು ಕಷ್ಟ ಅವರೇ. ತಿಂಡಿ ಆಯ್ತಾ ನಿಮ್ಮದು ಪವಿ? ತಿಂಡಿ ಆಯ್ತಾ ಮುದ್ದು? ತಿಂಡಿ ಆಯ್ತಾ? ಇನ್ನೂ ಆಗಿರಲ್ಲ ನಿಮ್ಮದು. ಮನೆ ಬಿಚ್ಚಿ ಹಾಡೋದು ಒಂದು ಮೆಡಿಸಿನ್. ಹಾಂ ಹೌದು, ನಂಗೆ ತುಂಬ ಅನುಕೂಲ ಆಯಿತು ಅದು ಚಾನಲ್ ಓಪನ್ ಮಾಡಿದಾಗಿಂದ. ನನಗೆ ಬಹಳ ಸಂತೋಷ ಬೇರೆ. ಸಮಯ ಹೇಗೆ ಹೋಗುತ್ತೆ ಅಂತಲೇ ಗೊತ್ತಾಗಲ್ಲ.
ಹಾಗಾಗಿ ಹಾಡು ಒಂದು ಮೆಡಿಸಿನ್ ಅಂತ ನನಗೆ ಅರ್ಥ ಆಗಿದ್ದೇ ನಂಗೆ ಚಾನಲ್ ಓಪನ್ ಆದಮೇಲೆ. ಇವಾಗ ಇದ್ದೆ. ಹೌದಾ? ಸ್ವಲ್ಪ ನಿಧಾನ ಅಲ್ಲ ನೀವು? ರಾತ್ರಿ ಲೇಟಾಗಿ ಮಲಗ್ತೀರಾ, ಹಾಗಾಗಿ. ನಾನು mix song, mix language song ಹಾಡ್ತೀನಿ. ಹಾಂ, ಹಾಡಿ ಪವಿ. ನಾನು ತುಂಬ ದಿವಸ ಆಗಿತ್ತು ನಿಮ್ಮ ಚಾನೆಲ್ ಬೇರೆ ಮತ್ತೆ ಶುರು ಮಾಡಿದ್ರೇನೋ, ಇದು ಹಳೆ ಚಾನಲ್ಲಾ? ಹಾಂ, ನೀವು ಚಾನಲ್ ಚೇಂಜ್ ಮಾಡಿದಿರಿ ಅಂತ ನನ್ಗೆ ಗೊತ್ತಾಗಲಿಲ್ಲ. ಒಂದು ಕಮೆಂಟ್ ಹಾಕಿ ಪವಿ ನನಗೆ ಚಿತ್ರಾನ್ನಗೆ. ಹಾಂ, ಅಲ್ಲಿಂದ ಬರ್ತೀನಿ ನಾನು, ನೋಡ್ತೇನೆ. ನಂಗೆ ಕಮೆಂಟ್ ಇದ್ದಾಗ ಅಲ್ಲಿಂದ ಹೋಗ್ಬಿಡ್ತೀನಿ, ಹುಡ್ಕೊಂಡು ಹೋಗೋದು ಕಷ್ಟ ಆಗುತ್ತೆ. ಟಿಫಿನ್ ಆಯ್ತಾ ಎಲ್ರದ್ದು? ಹಾಂ, ನಂದು ಆಯಿತು. ಹಾಕಿದ್ದೀನಿ. ಹೌದಾ? ಸರಿ, ಇನ್ನೊಂದು ಸರಿ ನೋಡ್ತೇನೆ. ಇದ್ದೇನೆ ಅಂತಿದ್ದಾರೆ. ಹ್ಞೂ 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 ಧನ್ಯವಾದ ನಿಮ್ಮೆಲ್ಲರಿಗೂ ಕೂಡ ಇಷ್ಟೊತ್ತು ನನ್ನ ಲೈವಲ್ಲಿ ಭಾಗವಹಿಸಿದ್ದಕ್ಕೆ ತುಂಬ ಹೃದಯದ ಧನ್ಯವಾದಗಳು. ಹಳೆ ಚಾನೆಲ್ ಹೋಯಿತು, ಇದು ಬೇರೆ ಚಾನೆಲ್ ಅಮ್ಮ. ಹೌದಾ? ಹಾಂ, ಹೌದಾ ಮುದ್ದು? ಓ ಹೌದಾ? ಓ, ತುಂಬ ಜನದ ಯಾಕೋ ತೆಗಿತಾ ಇದ್ದಾರೆ, ತುಂಬ ಜನದ್ದು ಹೋಗಿದೆ. ಅಶ್ವತ್ಥಾಮ ಅವ್ರದ್ದು ಒಂದು ಹೋಯ್ತು, ಅವ್ರದ್ದು ಎರಡೇನೋ ಹೋಯ್ತು. ತುಂಬ ಫಿಲ್ಟರ್ ಮಾಡ್ತಾ ಇದ್ದಾರೆ, ಭಯ ಆಗುತ್ತೆ. ಯಾವ ಒಂದು ವಿಡಿಯೋ ಯಾವ್ದಾದ್ರು ಹಾಕ್ಬೇಕಂದ್ರೇನೆ ಹೆದರಿಕೆ ಆಗುತ್ತೆ ಹಾಕಕ್ಕೆ. ಹುಷಾರಾಗಿ ನಡೆಸ್ಕೊಳ್ಳಿ. ಎಷ್ಟು ಕಷ್ಟಪಟ್ಟಿದ್ರಿ ಅಲ್ವಾ ಆ ಚಾನಲ್ಗೆ. ನನ್ನ ವಾಯ್ಸ್ ಲೌಡ್, ಅದಕ್ಕೆ ಹಾಡಲು ಬೇಜಾರು. ಏನಿಲ್ಲ, ವ್ಯೂಸ್ ಚೆನ್ನಾಗಿ ಬರ್ತಾ ಇದೆ ಆಶಾ. ಜನಪದ ಗೀತೆಗಳನ್ನ ಆರಿಸ್ಕೊಳ್ಳಿ, ಚೆನ್ನಾಗೇ ಬರ್ತಾ ಇದ್ದಾರೆ. ಸರಿಮಾ, ಜೋಪಾನ, ಮತ್ತೆ ಸಿಗ್ತೀನಿ ಅಂತಿದ್ದಾರೆ ರೋಲೆಕ್ಸ್ ಅವರು. ಹಾಂ, ಟೇಕ್ ಕೇರ್ ಮಚ್ಚ. ಹಾಂ, ಧನ್ಯವಾದ ನಿಮಗೆ. ಹಾಂ, ನನ್ನ ಹಾಡುಗಳನ್ನ ಕೇಳಿ ರೋಲೆಕ್ಸ್ ಅವರೇ. ಹೆಸರು ಹೇಳಿದ್ನಲ್ವಾ, ಚಿತ್ರಾನ್ನ ಮ್ಯೂಸಿಕ್ ಅಂತ ಹೇಳಿ. ನಿಮ್ಮ ಅಭಿಪ್ರಾಯ ತಿಳಿಸಿ, ಒಂದೆರಡು ಹಾಡುಗಳನ್ನ ಕೇಳಿಸ್ಕೊಳ್ಳಿ. ಪರವಾಗಿಲ್ಲ ಹಾಡಿ ಅಂತಿದ್ದಾರೆ ಪವಿಯವರು. ಜೋರ್ ವಾಯ್ಸ್ ಇರ್ಲಿ, ನಮ್ಗೆಲ್ಲ ಜೋರ್ ಬರೋದಿಲ್ಲ, ಬೇಕು ಅಂದ್ರೂ ಬರಲ್ಲ, ನಿಮ್ದು ಜೋರ್ ಬರುತ್ತೆ. ಅದು ಒಂದು ವರನೂ ಹೌದು. ಜೋರ್ ವಾಯ್ಸ್ಗೆ ಅದಕ್ಕೆ ಸರಿಯಾದಂತ ಜನಪದ ಗೀತೆಗಳನ್ನ ಆರಿಸ್ಕೊಳ್ಳಿ, ತುಂಬಾ ಚೆನ್ನಾಗಿರುತ್ತೆ. ಎಲ್ಲೋ ಜೋಗಪ್ಪ ನಿಮ್ಮ ಅರಮನೆ ಇದೆಯಲ್ಲ, ಅದು ತುಂಬಾ ಚೆನ್ನಾಗಿದೆ ನಿಮ್ ವಾಯ್ಸ್ಗೆ, ಅದು ಹಾಡಿ. ಖಂಡಿತ ನೋಡ್ತೀನಿ ಮತ್ತೆ ರಿಲ್ಯಾಕ್ಸ್ ಅವರು. ಧನ್ಯವಾದ. ಅದೇನು ಹುಡ್ಕೋದೇನು ಬೇಡ, ಹಾಗೆ ಹೊಡೆದ್ರೆ ಸಿಗುತ್ತೆ. ಒಂದ್ ಎರಡೋ ಮೂರೋ ಚಾನಲ್ ಇದೆ ಅಷ್ಟೇ ಚಿತ್ರಾನ್ನ ಅಂತ ಹೇಳಿ. ನಂದು ಚಿತ್ರಾನ್ನ ಮ್ಯೂಸಿಕ್ ಅಂತ. ಅಥವಾ ಚಿತ್ರಾನ್ನ ಸಾಂಗ್ಸ್ @ ಹೊಡೆದ್ಬಿಟ್ಟು ಚಿತ್ರಾನ್ನ ಸಾಂಗ್ಸ್ ಅಂತ ಹೊಡೆದ್ರೂ ಸಿಗುತ್ತೆ. ಬಾಯ್ ಈಶಕ್ಕ, ಮನೆಯವರಿಗೆ ಬಾಕ್ಸ್ ಕಟ್ಟಬೇಕಂತ. ಹಾ, ನಾನು ಹೊರಡ್ತೇನೆ. ಇಷ್ಟೊತ್ತು ಭಾಗವಹಿಸಿದ ನಿಮ್ಗೆಲ್ರಿಗೂ ಕೂಡ ತುಂಬ ಹೃದಯದ ಧನ್ಯವಾದಗಳು.